Black out alert. ಅಜ್ಜ ಅಜ್ಜಿ, ಮಕ್ಕಳು, ತಂದೆ ತಾಯಿ ಎಲ್ಲರೂ ಕೂತ್ಕೊಂಡು ಒಂದೊಳ್ಳೆ ಮಾತನ್ನ ಆಡ್ತಾ ಇರ್ತೀವಿ ಸಂಜೆ ಸಮಯದಲ್ಲಿ. ಆ ಟೈಮಲ್ಲಿ ಒಂದು ಸೈರನ್ ನಿಮಗೆ ಕೇಳಿಬಂದರೆ ದಯವಿಟ್ಟು ನಿಮ್ಮ ಲೈಟ್ಸ್ ಆಗಿರಲಿ, ದೀಪಗಳಾಗಿರಲಿ ಎಲ್ಲನೂ ಆಫ್ ಮಾಡಿ, ಸ್ಕ್ರೀನ್ಗಳನ್ನ ಎಳೆದು ಎಲ್ಲರೂ ಕಾಮಾಗಿ ಕೂತ್ಕೊಂಡು ನಿಮ್ಮ ಮಾತುಕತೆಗಳನ್ನ ಮುಂದುವರಿಸಿ. ಅದೇನಾದರೂ ಇನ್ನೂ ನಿಮಗೆ ಇಲ್ಲ, ಸೇಫ್ ಇಲ್ಲ ಅಂತ ಅನಿಸಿದ್ರೆ ಎಲ್ಲರೂ ಒಂದು ಗುಂಪಾಗಿ ಒಂದು ಕಡೆ ಕೂತ್ಕೊಳ್ಳಿ. ಹೆದರ್ಕೋಬೇಡಿ, ನಿಮಗೋಸ್ಕರ ನಮಗೋಸ್ಕರ ನಮ್ಮ ಡಿಫೆನ್ಸ್ ಯಾವಾಗಲೂ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾನೆ ಇರುತ್ತೆ. ಆ್ಯಸ್ ಅ ಇಂಡಿಯನ್ ನಾವೇನು ಮಾಡಬೇಕು ಅಂದರೆ, ನಮ್ಮ ಮನೆಗಳಲ್ಲಿ ನಾವೇ ಒಬ್ಬ ಯೋಧ ಆಗಬೇಕು, ನಾವೇ ಒಂದು ಶೀಲ್ಡ್ ಆಗಬೇಕು ನಮ್ಮ ಮನೆಗೆ. ಹಾಗೆ ನಮ್ಮ ಅಕ್ಕಪಕ್ಕದಲ್ಲಿರೋ ಜನಕ್ಕೆ ಈ ಮಾಹಿತಿಗಳನ್ನ ತಿಳಿಸ್ಕೊಳ್ಳೋ ಪ್ರಯತ್ನನ ನಾವು ಮಾಡಲೇಬೇಕು. ಯಾವುದಕ್ಕೂ ಅಂಜಬೇಡಿ, ಯಾವುದಕ್ಕೂ ಹೆದರಬೇಡಿ. ಆ್ಯಸ್ ಅ ಇಂಡಿಯನ್, ಒಂದು ಮಗುವಾಗಿ, ಭಾರತೀಯ ಮಗುವಾಗಿ ನಿನ್ನ ಕೈಯಲ್ಲಿ ಏನು ಮಾಡೋಕ್ಕಾಗತ್ತೆ? ನಿನ್ನ ಕೈಲಿ ಒಬ್ರಿಗೆ ಧೈರ್ಯ ತುಂಬಕ್ಕಾದರೆ ಧೈರ್ಯ ತುಂಬು. ನಿನ್ನ ಕೈಲಿ ಧೈರ್ಯ ತುಂಬಕ್ಕಾಗದೆ ನೀನು ಯಾವುದೋ ಒಂದು ಪ್ರೊಟೆಕ್ಷನ್ ಮಾಡ್ಬೋದು ಒಬ್ಬರಿಗೆ ಅಂದರೆ ಅದನ್ನು ಮಾಡು. ಜೈ ಹಿಂದ್, ಎಲ್ಲರೂ ಸೇಫಾಗಿರಿ.